ತಡಿ, ನನ್ನ ಕೈಲಿ ಪದ್ದಿ ಅದೆಲ್ಲಿಗೋದ್ಲು ಅಂತ ಹುಡ್ಕಕ್ಕಾಗಲ್ತು. ಈ ರಾಜಿನ ಕೇಳಿದ್ರೆ ಎತ್ತಗೋದ್ಲು ಎತ್ತೋದ್ಲು ಅಂತ ಗೊತ್ತಾಯ್ತೈತೆ. ಮುಂಡೆದೋದು ಏನು ಇರ್ತದೆ ಮನೆ ತಗೊಂಡ್ಬಿಟ್ಟು ಸುಮ್ಮನೆ ಆದಿ ನಾನುವೇ. ಅದು ಎತ್ತಗೋದ್ಲು ಏನೋ ಕಾಣಲ್ಲ ಇವಳು. ಮೇ ರಾಜಿ, ಮೇ ರಾಜಿ, ಇದು ಎತ್ತಗೋದ್ಲು ಏನು ಇವಳುವೆ? ಏನು ನನ್ಗೆ ಗೊತ್ತಾಗ್ದಂಗೆ ಎಲ್ರು ಎಲ್ಲ ಒಂಟ್ಕಿಂಟ ಹೋದಾರ ಹೆಂಗೆ? ಯವ್ವ, ನಾನಂತೂ ಪಟ್ನಕ್ಕೆ ಒಬ್ಳೆ ಹೋಗಕ್ಕದ್ದ. ಈ ಹೆಂಗಸ್ರು ಎಲ್ಲಿಗೋದ್ರಪ್ಪ ಇವರು? ಆಳ್ ಬಸ್ತೀವು ಒಬ್ರು ಕಾಣಿಸ್ತಾನೆ ಇಲ್ಲ. ತಡಿ, ಇತ್ಲು ಪತ್ಲಲ್ಲಿ ಇರ್ತಾಳೇನು, ಇನ್ನೊಮ್ಮೆ ಕೂಗ್ತೀನಿ. ಮೇ ರಾಜಿ, ಮೇ ರಾಜಿ, ಇದ್ಯಾರು ಇವರು ಈ ಪಾಟಿ ಜೋರಾಗಿ ಕೂಗ್ತಾವ್ರಲ್ಲ? ಯಾರ್ದು? ಬಂದೆ ನಿಂತ್ಕೊಳ್ಳಿ. ಅದ್ ಯಾಕೆ ಮಟ್ಟಕ್ಕೆ ಜೋರಾಗಿ ಕಿರ್ತಿದ್ರಲ್ಲ? ಬಂದೆ ಬಂದೆ. ಮೇ ರಾಜಿ, ಮೇ ರಾಜಿ. ತಡಿ, ವಾ ಇಲ್ಲೇ ನಿಂಗವ್ವ. ಓ ನಿಂಗವ್ವ ನನ್ನಿದ್ರಿಗೆ ಬುತ್ತಿ ತಗೊಂಡು ಹೋದ್ಲಲ್ವಾ, ಅವಳು ಗಂಡನ್ಗೆ ಕೊಡ್ಬೇಕು ಕಣಕ ಮಧ್ಯಾಹ್ನದ ಊಟವ ಅಂತ ಪಾಪ ಹೋಯ್ತು ಹೆಣ್ಣು. ಇದ್ದಿದ್ರೆ ಅವಳನ್ನೇ ಕೇಳ್ತಿದ್ದೆ. ಇನ್ಯವಳು ಅಯ್ಯೋ ಅದೇನು ಮಾಡ್ತಿದ್ದಾಳೆ ಏನೋ, ಸೀಮೆಗಿಲ್ದದ ಕೆಲಸವ ಈ ಪಾಟಿಗೆ. ಎರಡು ಮನೆ ಕೆಲಸ ಮಾಡ್ಬಿಟ್ಟು ಮುಗಿಸ್ಬಿಡ್ಬೋದಿತ್ತು. ಅದೇನು ಕೆಲಸ ಮಾಡ್ತಿದ್ದಾಳೋ ಇಲ್ವೋ ಒಂದು ಗೊತ್ತಿಲ್ಲ. ಒಟ್ಟ ಬಾಗ್ಲು ತೆಗ್ದದೆ, ಅಟ್ಟಿಲಿ ಯಾರಿದಾರೆ ಏನು ಒಂದು ಗೊತ್ತಾಗೋದಕ್ಕಿಲ್ವಲ್ಲ. ಈ ವೆಂಟಾನೆ ಏನು ಬುದ್ಧಿ ಬಿಡು ಇದಕ್ಕೆ.
ವಾ ಪುಟವ ನೀನೇ? ಅಯ್ಯೋ ನಾನು ತಡಿ, ಇದು ಯಾರಪ್ಪ ಈ ಪಾಟಿ ಹಿಂಗಿರ್ತಿದ್ದಾರು ಅಂತ ಸಾನಿ ಯೋಚನೆ ಮಾಡ್ತಾ ಇದ್ದೆ ನೋಡು. ಜಾಸ್ತಿ ಪುಟವ, ಜಾಸ್ತಿ ಕೆಲಸ ಐತಿ ಮನೇಲಿ ಮಾಡ್ತಿದ್ದೆ. ಅಯ್ಯೋ ಸುಮ್ಮನಿರು, ಅದು ಯಾಕೆ ಕೇಳಿಯೆ?
ಏ ಸರಿ ಬಿಡಮ್ಮಿ, ನೀನುವೇ ಏನು ನಮ್ಮ ಹಟ್ಟಿಗಿಂತ ದೊಡ್ಡದಾಗಿದೆ ಹಟ್ಟಿ ಆ ಪಾಟಿ ಎಲ್ಲ ಕಡೆ. ನಿಮ್ಮ ಮನೇಲಿ ಮಾಮೂಲಿ ಕೆಂಪೆಲ್ಲ ನೀಟಾಗಿ ಒರೆಸಿ ತರಿಸಿ ಎಲ್ಲ ಮಾಡ್ಬೋದು. ನಮ್ಮನೆ ನೋಡು, ಒಂಚೂರು ದೊಡ್ಡದಿಯ, ತಪ್ಪಲೆಲ್ಲ ನೀಟಾಗಿ ಬಳ್ದು ಎಲ್ಲ ಎತ್ತಬೇಕು. ನಿಂದೇನಮ್ಮಿ ಬೇಗ ಬೇಗ ಕೆಲಸನೇ ಮುಗ್ದೋಯ್ತೈತಿ. ಅಂದ್ರು ಕೆಲಸ ಐತೆ ಕೆಲಸ ಐತೆ ಅಂತ ತಿಲ್ಲಮ್ಮಿ ನೀನು. ಏ ಸರಿ ಬಿಡು ನೀನು.
ಏ ಪುಟವ, ಅಟ್ಟಿ ದೊಡ್ಡದು ಪಡ್ದು ಅದೇನಿಲ್ಲ, ಕ್ಯಾಮಿ ಜಾಸ್ತಿ ಇರ್ತೈತಿ ತಗೋ. ನೀನೇನು ಬುಟ್ಟಿ ಇಟ್ಕೊಂಡು ಈ ತಗೋ ಅಂಟು ಬಂದಿದ್ಯಲ್ಲ, ಏನು ಸಮಾಚಾರ?
ಮೇ ಪದ್ದಿ ನೋಡ್ದ, ಪದ್ದಿ ಎಲ್ಲಿಗೂ ಕಣ್ಗೂ ಕಾಣಿಸ್ತಿಲ್ಲ, ಬಾಯಿಗೂ ಸಿಕ್ತಿಲ್ಲ. ನಾನು ಹುಡ್ಕಿ ಹುಡ್ಕಿ ಎಲ್ಲ ಕಡೆನೂ ಹುಡ್ಕ ಬಂದೆ. ನಿಮ್ಮ ಹೊಟ್ಟೆ ತವಿರ್ತಾಳೆ ಅಂತ ನೋಡ್ದೆ, ನಾನು ಇಲ್ಲ ಅನ್ಕೊಂಡು ಸುಮ್ಮನಾದೆ. ನೋಡು, ಎಲ್ಗೂ ಕಣ್ಗೂ ಕಾಣಿಸ್ತಿಲ್ಲ, ನೀನು ಕಾಣಿಸ್ತಿದ್ದಕ್ಕೆ ಇವಾಗ ನಾನೆಲ್ಲ ಮೂರು ಜನನು ಎತ್ತಾಗೋ ಹೊಂಟವ್ರೆ, ಏನು ಕತೆನ ಏನು ನಂಗೆ ಹೇಳಿಲ್ವಲ್ಲ, ಬಡಿತಾವು ಅನ್ಕೊಂಡು ನಾನೇ ಬೈಕೊಂಡು ನಿಂತಿದ್ದೆ.
ಅಯ್ಯೋ ಪುಟವ, ನಾವೆಲ್ಗೆ ಹೋಗಿ ಸಾಯಿ ಮಾತಕೋ. ಈ ನಡೀಲಿ, ಕೈ ತುಂಬ ಕೆಲಸ ಐತೆ, ಏ ಸುಮ್ಕೆ ಇರು.
ಏ ರಾಜಿ, ನಾವು ಶ್ರಾವಣ ಮಾಡ್ತೀವಲ್ಲೇ, ನಾನು ಪದ್ದಿ, ನೀನುವೇ ಮತ್ತೆ ಅವಳು ಕೆಂಪಿನುವೆ, ನೀವು ಕಾರ್ತಿಕ ಮಾಡ್ತೀರ, ನಾವು ಶ್ರಾವಣ ಮಾಡ್ತೀವಿ ಕಡಿಮೆ. ಅದಕ್ಕೆ ನೋಡು ಗಬ್ಬು ಗಿಬ್ಬು ತಿನ್ನಂಗಿಲ್ಲ. ಅದ್ರ ಪಕ್ಕದಲ್ಲೇ ನೋಡು ನಾಗರ ಪಂಚಮಿ ಬಿದ್ದೈತೆ. ಇವಾಗಿಂದನೇ ಶನಿವಾರದಿಂದನೇ ಶ್ರಾವಣ ಸ್ಟಾರ್ಟ್ ಐತೈತೆ ಕಣಮಿ. ಅದಕ್ಕೇನೆ ಮತ್ತೆ ತಿರ್ಗಾ ಅದಾದ್ಮೇಲೆ ನಾಗರ ಪಂಚಮಿ, ನಾಗರ ಪಂಚಮಿ ಆದ್ಮೇಲೆ ತಗೋ ವರಮಹಾಲಕ್ಷ್ಮಿ ಹಬ್ಬ ಬಂದೇ ಬಿಡ್ತು ಕಣಮಿ.
ಏನಕ್ಕೆ ಹಿಂಗೊಂದೆ? ಇವಾಗ ಮುಗ್ದೈತೆ ವರಮಹಾಲಕ್ಷ್ಮಿ ಹಬ್ಬ, ನೀ ನೋಡಿದ್ರೆ ಇವಾಗೇ ಬತ್ತೈತೆ. ಏನ್ ಬತ್ತೈತೆ ಇವಾಗ ಆಗೈತೆ?
ಮೇ ನಿಂಗೆ ಅಲ್ಲೇ ಕುತ್ಕೋತತೆ ನಿನ್ಗೆ. ಕಣ್ಣು ಮುಚ್ಚಿ ಕಣ್ಣು ಬಿಡೋಷ್ಟಲ್ಲಿ ತಿಂಗಳು ಈಗ ಏನಿಲ್ಲ, ವರ್ಷನೇ ಬಂದ ಬಿಡ್ತದೆ. ನೀವು ತಾನೇ ಅಲ್ಲ ಕಣಮಿ, ಚೆನ್ನಾಗಿ ಮಾಡಿದ್ವಲ್ಲ ಹಬ್ಬನ. ಈ ಸಲನೇ ಚೆನ್ನಾಗಿ ಮಾಡ್ಬೇಕು ಕಣಮಿ. ನಾಗರ ಪಂಚಮಿ ಮತ್ತು ನಮ್ಮ ಅಣ್ಣನ ಕರ್ಕೊಬರ್ಬೇಕು. ಮತ್ತೆ ನೋಡಿ, ಮತ್ತೆ ಇದಾದ್ಮೇಲೆ ಇದ್ರ ಶ್ರಾವಣ ಮಾಡ್ಬೇಕು. ಹಟ್ಟಿಲಿ ಮೊದಲೇ ಶ್ರಾವಣ ಪೂಜೆ ಮಾಡೋದು ಏನೋ ಏನೋ ಗೊತ್ತಿಲ್ಲ, ನೀಟಾಗಿ ಎಲ್ಲ ಎಡೆ ಇಕ್ಬಿಟ್ಟು ಪೂಜೆ ಮಾಡ್ಬೇಕು ಕಣಮಿ. ನನ್ನ ಮೊಮ್ಮಗನಿಗೆ ಬರಕ್ಕೆ ಕೇಳಿ ಕಣಮಿ, ಕಳಿಸ್ಕೊಡು ಅಂತ. ಇನ್ನೇನು ಮತ್ತೆ ಬರ್ಲಿ ಕಳಿಸ್ಲಾ, ಗೋವಿಂದ ಮಾಡೋರು ಯಾರು ಅಂತ ಹೇಳಿದೀನಿ, ಬತ್ತಾನೆ ನನ್ನ ಮೊಮ್ಮಗ.
ಅಯ್ಯಪ್ಪ, ಅಲ್ವಾ, ನಾನು ಸೀರೆ ತಗೋಬೇಕು ಸೀರೆ ತಗೋಬೇಕು ಅಂತ ಇವಳ ಅವಳ ನೋಡಿ, ಇವಳು ಕೆಂಪಿ ಜೊತೆ ಎಲ್ಲ ಕಿತ್ತಾಡ್ತಿದೆ. ಅವಳು ಸಂಘದಲ್ಲಿ ಎತ್ಕೊಂಡು ತಾನು ಒಡವೆ ಎಲ್ಲ ಮಾಡಿಸ್ಕೊಬಿಟ್ಲು ಕಡಿಮೆ. ಯಾಕ ಸುಮ್ಕೆ ಇರು ಮ್ಯಾಕ, ನನಗೊಸಿ ಸಂಘ ಪಂಗದಲ್ಲಿ ದುಡ್ಡು ಎತ್ಕೊಡು, ಒಸಿ ಸೀರೆ ತಗೋತೀನಿ. ಅದೇ ಮೂರು ಮೂರು ಥರ ಸೀರೆ ಬಂದೈತೆ, ಕಲರ್ ಕಲರ್ದು, ರೇಷ್ಮೆ ಸಿಲ್ಕ್ ಸ್ಯಾರಿ ಇದೆ, ಅದು ತಗೋತೀನಿ. ಮೇ ಯಾಕ ಕೊಡ್ಸು.
ಮೇ ಸೀರೆ ಹೋದೆ ನೀನು ಅಟ್ಟಿಲಿ ನ್ಯಾವಾಗೆ ಹಬ್ಬ ಮಾಡಕ್ಕೆ ನನ್ನ ಹತ್ರ ದುಡ್ಡಿಲ್ಲ. ಸಂಘದಲ್ಲಿ ನೀನು ದುಡ್ಡು ಕೇಳಿದ್ರೆ ನಾನು ಎಲ್ಲಿಗಮ್ಮಿ ಹೋಗನೆ? ನಿಂಗೂ ಗೊತ್ತು ತಾನೇ, ನಾನು ವರಮಹಾಲಕ್ಷ್ಮಿ ಮಾಡ್ತೀನಿ, ನಾಗರ ಪಂಚಮಿ ಮಾಡ್ತೀನಿ, ಶ್ರಾವಣ ಮಾಡ್ತೀನಿ ಅಂತ. ಹಬ್ಬ ಹುಟ್ಕೊಂತ ಬರ್ತಾ ಇದ್ರೆ ಇಟ್ಟು ಉದ್ದ ಬರ್ತಾ ಇರ್ತದೆ. ಅದಾದ್ಮೇಲೆ ತಗೋ ಗೌರಿ ಹಬ್ಬ ಬರ್ತದೆ. ಆವಾಗ ಒಂಥರ ಇನ್ನೊಂಥರ ಕಷ್ಟ. ಒಂದು ಹಬ್ಬ ಸ್ಟಾರ್ಟ್ ಆಯ್ತು ಅಂದ್ರೆ ಹಿಡ್ಕೋ ಬಾಲ ಹಿಡ್ಕೊಂಡಂಗೆ ಸೊಯ್ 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 ಅಂತ ಬತ್ತಾನೆ ಇರ್ತವೆ ಕಡಿಮೆ.
ಅಯ್ಯೋ ಹೋಗಕ್ಕ, ನಾನು ಆ ಸೀರೆ ಉಟ್ಕೋಬೇಕು ಉಟ್ಕೋಬೇಕಂತ ಸಾನೇ ಆಸೆ ಮಡಗಿದ್ದೀನಿ. ಹೋಗತ್ತಾಗೆ ಹೋಗ್ಲಿ ಬಿಡು. ಇವಾಗ ಎಂತಕ್ಕೆ ಹೋದೆ ಪ್ಯಾಂಟೆಗೆ ಉಂಟ?
ಯವ್ವನ್ ಕಡಿಮೆ. ಆಮೇಲೆ ನಮ್ಮನೇಲಿ ಗಬ್ ಮಾಡಂಗಿಲ್ವಲ್ಲಮ್ಮಿ. ಮತ್ತೆ ಸುಮ್ಮನೆ ಯಾಕೆ ಇನ್ನು ಯಾವಾಗ ಎಡೆ ಇಕ್ತೀವಿ ಏನು ಕತೆನೋ. ಅದಕ್ಕೆ ನೋಡು, ಹೋಗಿ ಒಂದು ಸ್ವಲ್ಪ ಅದು ಇದು ಅಂತ ಪಟ್ಟಣಕ್ಕೆ ಹೋಗಿ ಏನಾರು ತಕ ಬರ್ಬೇಕು ಕಣಮಿ. ಚಿಕನೋ ಇಲ್ಲ ಮಟನೋ ತಂದ್ಬಿಟ್ಟು ಅದಕ್ಕೆ ಮಾಡಿ ಇಕ್ಬಿಡ್ತೀನಿ ನಮ್ಮ ಮನೆಯವನಪ್ಪನಿಗೆ. ಇನ್ನೇನು ಮತ್ತೆ ಮಾಡ್ಕೊಟ್ಟಿಲ್ಲ ಅಂದ್ರೆ ಅದಕ್ಕೂ ಸಿಡಿಮಿಡಿ ಅಂತಾನೆ, ಇಲ್ಲ ಅಂದ್ರೆ ಬಿಡಿಸತ್ಕೊಂಡು ಸಾಯ್ತಾನೆ. ಸುಮ್ಮನೆ ಇರು, ಅದೇ ದುಡ್ಡನಾಗ ಚಿಕನು ಮಟನ್ ತಂದು ಇಟ್ಬಿಟ್ರೆ ಸರೋಯ್ತೈತಿ. ಇನ್ನೇನು ಮಾಡ್ಲಿ ನಾನು?
ಹೋಗ್ಲಿ ಬಿಡಕ್ಕ, ನಮ್ದೇನಂಗಿಲ್ಲ, ನಾನು ಆರಾಮಾಗೆ ಇದು ಮಾಡ್ಕೋಬಹುದು. ನಾವು ಕಾರ್ತಿಕ್ ಮಾಸದಲ್ಲಿ ಮಾತ್ರ ನೋಡಿ ತಿನ್ನಂಗಿಲ್ಲ, ನಾವು ಶ್ರಾವಣ ಮಾಡಕ್ಕಿಲ್ವಲ್ಲ. ಇನ್ನೇನು ಮತ್ತೆ ನೀನು ಪದ್ದಿ ಚೆನ್ನಾಗಿ ಮಾಡ್ಕೊತಿರ್ಬಿಡ್ರಿ.
ಓರಿ ಬಿಡತೆಗೆ. ನಾನಂತೂ ಶ್ರಾವಣ ಮಾಡಿದಾಗ ಕರಿತೀನಿ ಬಮ್ಮಿ ಊಟಕ್ಕೆ.
ಬರ್ತೀನಿ ಬಿಡಕ್ಕ. ಪದಿ ಎಲ್ಲಿ ಹೋದ್ದು ನಂಗೆ ಗೊತ್ತಿಲ್ಲಪ್ಪ. ನಾನೆಲ್ಲ ನೀವೆಲ್ಲ ಹೋಗಿರ್ತೀರ, ಅಲ್ಲಿ ಇಲ್ಲಿ ಕೆಲಸ ಮುಗಿಸ್ಕೊಬಂದು ಇನ್ನೇನು ಮಾತಾಡಿದ್ಮ ಒಂದೂವರೆ ಮೇರೆ ಅನ್ಕೊಂಡು ಬಂದೆ. ನೀ ನೋಡಿದ್ರೆ ಪಟ್ನಕ್ಕೆ ಹೋಗುವ ಅಂತ ರೆಡಿ ಆಗಿದೆಯಲ್ಲ ನೀನು.
ಮೇ ಪದ್ದಿ ಅಲ್ಲಿ ನೋಡ್ಲೆ, ಪುಟವನ್ವೇ ರಾಜಿನಿ ಏನು ಮಾತಾಡ್ತಾವ್ರಲ್ಲ ಮೀ, ನಮ್ಮಿಬ್ರನ್ ಬಿಟ್ಬಿಟ್ಟು ಒಳಗೆ ಏನೋ ಗುಸು ಗುಸು ಪಿಸು ಪಿಸು ಅಂತಿರ್ಬೇಕು ಕಣಮಿ. ಓ ಹೌದಲ್ವಾ ಮೀ, ಇದೇನಿದು ಪುಟವ ನಮ್ಮನೆ ಕಡೆಯಿಂದ ಇಲ್ಲಿ ಗಂಟೆ ಬಂದ್ಬಿಟ್ಟವಳೆ, ಏನ್ ಕತೆನೋ ಏನೋ? ಏನಮ್ಮಿ, ನಮಗೂ ಗೊತ್ತಿಲ್ದಂಗೆ ಇವ್ರಿಬ್ರು ಏನಾರು ನಡೆಸ್ತಿದಾರ ಹೆಂಗೆ? ಏನು ಒಂದು ಗೊತ್ತಾಗಕ್ಕಿಲ್ಲ ಕಣವ. ಅಯ್ಯೋ ಸುಮ್ಕಿರಮ್ಮಿ, ಪುಟವ ಹಂಗೆಲ್ಲ ಮಾಡಕ್ಕಿಲ್ಲ, ನನ್ಗೇನು ಅಂತ ಗೊತ್ತು. ರಾಜಿ ಒಂದ್ ಪಕ್ಷದಲ್ಲಿ ಏನಾರು ಮಾಡ್ಬಿಡ್ತಾಳೆ, ಪುಟವ ಹಂಗೆಲ್ಲ ಮಾಡಕ್ಕಿಲ್ಲ. ವಾ ಅಲ್ಲಿ ನೋಡಮ್ಮಿ, ಬತ್ತಾವ್ರಿ ಇಬ್ರುವೇ.
ಇದು ಎಲ್ಗಮ್ಮಿ ಹೋಗಿದ್ರಿ? ಏನೇ ಪದ್ದಿ, ಕೈಯಲ್ಲಿ ಬೇರೆ ಎಷ್ಟು ದೊಡ್ಡ ಬಟ್ಲು ಎಣ್ಣೆ ಬಟ್ಲು ಇಟ್ಕೊಂಡ್ಬಂದ್ಬಿಟ್ಟಿದ್ಯಾ? ಏನ್ ಸಮಾಚಾರ?
ಅಯ್ಯೋ ಸಮಾಚಾರ ಮನೆ ಹಾಳಾಗೋಗ. ನಿನ್ನೆ ನನ್ನ ಗಂಡಂದು ದುಡ್ಡು ಬಂದಿತ್ತಲ್ಲೇ. ದುಡ್ಡು ಮನೇಲಿದ್ರೆ ತಾನೇ ನನ್ನ ಗಂಡ ಎತ್ಕೊಂಡೋಗಿ ಎತ್ಕೊಂಡೋಗಿ ಕುಡಿಯೋದು, ಅವ್ನ ಬಾಯಿಗಿಟ್ಟಾಕ. ಅದಕ್ಕೆ ನೋಡು, ಅಂಗಡಿಲಿ ಲೆಕ್ಕ ಬರ್ಸಿದ್ನಲ್ಲ ತಾಯಿ, ಬರ್ಸಿದ್ನಲ್ಲ ಎಳೆ ಬಾಕಿ ಎಲ್ಲ ಕೊಟ್ಟುಬಿಟ್ಟು ಇನ್ನೊಂದಷ್ಟು ದುಡ್ಡು ಮಿಗಿತ್ತು, ಅದಕ್ಕೆ ಕೊಡಪ್ಪ ಇಲ್ಲಿ ತತ್ತ ಇಲ್ಲಪ್ಪ. ಇನ್ನೇನು ಮತ್ತೆ ಇನ್ನೊಂದ್ಕಿಂತ ಏನು ಬೇಕಾಯ್ತದೆ, ಎಣ್ಣೆ ಪಣ್ಣೆ ಇದ್ರೆ ಇರ್ತದೆ, ಅದೇನು ಹಾಳಾಗಲ್ಲ ಕೊಳ್ತೋಗಲ್ಲ. ಅದಕ್ಕೆ ಸದ್ಯಕ್ಕೆ ಎಣ್ಣೆನ ಕೊಡು, ಇನ್ನೇನು ಬೇಡ ಅಂದ್ಬಿಟ್ಟು ಈಸ್ಕೊಂಬಂದೆ ಕಡೆ. ಲೇ ಪದಿ, ನೀನ್ ಅಲ್ಗೋಗಿದ್ದ ನಮ್ಮಿ ಅಂಗಡಿ ತಕ್ಕೆ? ಮೂಲೆ ಅಂಗಡಿ ತಕ ಹೋಗಿದ್ದ? ಏ ಪುಟ್ಟವ, ನನಗೆ ಅವನ್ ಬಿಟ್ರೆ ಇನ್ಯಾರವ ಸಾಲ ಕೊಟ್ಟರು? ಏ ಬರ್ಕೊಳ್ಳೋಣ ಬರ್ಕೊಳ್ಳೋಣ ಅನ್ಕೊಂಡು ಹನುಮಂತಪ್ಪದ ಬಾಳೆ ಇದ್ದಂಗೆ ಇಟ್ಟು ಉದ್ದ ಲೆಕ್ಕ ಬರ್ಸ್ಬಿಟ್ಟು ಬಂದಿದ್ದೆ. ಕಾಫಿ ಪುಡಿ, ಟೀ ಪುಡಿ, ಹಾಲು, ಮೊಸರು, ನನ್ನ ಮಗ ಬೋಟಿ, ಅದು ಇದು ಅಂತ ಬರೀ ಕಾಳುಗಳು ಹೆಸರು ಇದನ್ನೇ ಬರ್ಸಿಕ್ಕಿದೆ. ಎಲ್ಲ ಸೇರಿಸಿ ನೋಡು 200 ಆಯ್ತು ಗೊತ್ತೇ. ಅವನಾದ್ರೆ ಒಂಚೂರು ಸೊಟ್ಟಿಗೆ ಕಡಿಮೆನೂ ಮಾಡ್ಕೊಡ್ತಾನೆ. ಈ ಅಂಗಡಿ ಚಂದ್ರಣ್ಣ ಸುರ್ಮೀರು ಸುಮ್ನೀರು ಬರೀ ಟೋಪಿ ಹಾಕ್ತಾನೆ ನೋಡಿ ಮತ್ತೆ ನಮಗೆ. ಹ್ಞೂ ಕಡಿಮೆ ತಗೊಳಮಿ, ಅವನಾದ್ರೂ ಒಂಚೂರು ಹೆಚ್ಚು ಕಮ್ಮಿ ಮಾಡ್ಕೊಡ್ತಾನೆ. ಈ ಚಂದ್ರಣ್ಣ ಯಾತ್ಕೋ ಬೆಡ್ದದನು, ಅದಕ್ಕೆ ಅಲ್ವಾ ಬಿಲ್ಡಿಂಗ್ ಮೇಲೆ ಬಿಲ್ಡಿಂಗ್ ಕಟ್ತಿರೋದಮ್ಮ.
ಇವಳೆಲ್ಲಿ ಸಿಕ್ಕದ್ಲು ನಿನಗೆ? ಮೇಕೆಂಪಿ, ನೀನ್ ಎಲ್ಗಮ್ಮಿ ಹೋಗಿದ್ದ ಅವಳ ಜೊತೆ?
ಏ ನಾನು ಎಲ್ಗೋಗನೆ, ಬಂದ್ಲು ತಿಂಡಿ ತಿನ್ಬೇಕಾದ್ರೆ. ಇನ್ನೇನ್ ಮಾಡನೆ, ಬಮ್ಮಿ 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 ಅಂತ ಕರೆದ್ಲು. ಅದಕ್ಕೆ ಎದ್ದೋಗಿ ನಂದೂನು ಈ ಥರ ಹಳೆ ಬಾಕಿ ಕೊಡೋದಿತ್ತು, ಅದಕ್ಕೆ ಹೋಗಿ ಕೊಟ್ಬಿಟ್ಟು ಬಂದೆ ಜೊತೆಲಿ. ಮತ್ತೆ ನೋಡು, ನಾನು ಅಲ್ಲಿ ಹಸನ ಬದಲಾಯಿಸ್ಬೇಕಿತ್ತು, ಒಂದೇ ಕಡೆ ಕಟ್ಟಾಕ್ಬಿಟ್ಟು ಬಂದಿದ್ದೆ. ಹುಸಿ ಇವಾಗ ಬಿಸಿಲು ನತ್ತಿ ಮೇಲೆ ಬಂದಿರ್ತೈತೆ ನೋಡು, ಅದಕ್ಕೆ ಒಂಚೂರು ನಳ್ಳಿಗೆ ಹಾಕ್ಲಿ ಅಂದ್ಬಿಟ್ಟು ಕಟ್ಬಿಟ್ಟು ಬಂದೆ ಕಣಮಿ ಆಟೆಯ.
ಹೌದಾ, ಹೋಗ್ಲಿ ಬಿಡ್ತಿಗೆ.
ಆ ಸರಿ ಪುಟಕ, ನೀನೇನ್ ಬ್ಯಾಗ್ ಇಟ್ಕೊಂಡು ಎಲ್ಲುಂಟೆ? ಅಯ್ಯೋ ಕೆಂಪಿ, ನಮ್ದು ಬೇರೆ ಶ್ರಾವಣ ಬತ್ತೈತಲ್ಲೇ. ಅಯ್ಯೋ ಸುಮ್ನಿರು, ಆಮೇಲೆ ಏನ ಮನೇಲಿ ಮಟನ್ ಚಿಕನ್ ಮಾಡ್ಕಿಲ್ಲ, ಹುಸಿ ಶುದ್ಧವಾಗಿ ಮಾಡ್ಬೇಕಲ್ಲ. ಇನ್ನೇನು ಮತ್ತೆ ಸುಮ್ಕಿರು. ಅದಾದ್ಮೇಲೆ ಪಂಚಮಿ ಬೇರೆ ಬತ್ತೈತೆ, ಅದಾದ್ಮೇಲೆ ವರಮಹಾಲಕ್ಷ್ಮಿ ಬತ್ತೈತೆ, ಎಲ್ಲರಿಗೂ ದೋಣಿಸ್ಬೇಕಲ್ವ. ಅದಕ್ಕೆ ನೋಡು ಸುಮ್ನಿರು, ಅವಾಗೆಲ್ಲ ತಿನ್ನಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಇವಾಗಲೇ ನೋಡು, ಅದಕ್ಕೂ ಮುಂಚೆ ನಮ್ಮ ಮನೆ ಅಪ್ಪನಿಗೆ ಒಂಚೂರು ಮಟನು ಚಿಕನ್ ಮಾಡಿ ಹಾಕ್ಬಿಡ್ತೀನಿ, ಜೊತೆಗೆ ನಾನು ತಿನ್ಕೋತೀನಿ ಸುಮ್ನಿರು. ಇನ್ನೇನು ಮತ್ತೆ ಮತ್ತೆ ತಿನ್ಬೇಕು ಅನ್ಸಿದ್ರು ತಿನ್ನಕ್ಕಾಗಕ್ಕಿಲ್ಲ. ನಮ್ಮ ಪಾಡಿಗೆ ಯಾಕೆ ಹೇಳ್ತೀಯ ಅವಾಗ? ಮನ್ಸು ತಿನ್ನು ತಿನ್ನು, ನಾಲ್ಗೆ ಬಾಬಾ ತಿನ್ನು ತಿನ್ನು ಅಂತಿರ್ತೈತಿ. ಆದ್ರೂ ಬುಟ್ಟದ ಅಯ್ಯಪ್ಪ ಇಲ್ಲಿ ಇಲ್ಲ, ಮುಟಕಿಲ್ಲ ಅವಾಗೆಲ್ಲ ನಾವು. ಅಯ್ಯೋ ಪುಟ್ಟವ, ಹೌದಲ್ವೇ? ಏ ಮೊದ್ಲಾಗೆ ಹೇಳ್ಬೇಕಲ್ವೇ ನೀನೇನು? ನೀ ಸರಿ ಬಿಡು, ನೀನು ಎಲ್ಲ ದುಡ್ಡು ಕೊಟ್ಟು ಬಂದ್ಮೇಲೆ ನೀನು ಇವಾಗ ನೋಡು ನೋಡು, ದುಡ್ಡು ಮಿಕ್ಕೈತೆ ಅಂದ್ಬಿಟ್ಟು ಈಟುದ್ದ ಎಣ್ಣೆ ಬಾಟ್ಲು ಬೇರೆ ತಕೊಂಬಂದಿದ್ದೀನಿ. ಇನ್ನೊಂದು ಸ್ವಲ್ಪ ದುಡ್ಡು ಮಿಗಿಸ್ಕೊಂಡು ನಾನು ತಕೊಂಬಂದ್ಬಿಡುವೆ ಇವಾಗಲೇ. ಏ ಅದಕ್ಕೆ ಕಣಮಿ ನಿನ್ನ ಮನೆ ತಗೋ ಹುಡುಕ್ತೆ, ಇಲ್ಲೂ ಬಂದೆ. ರಾಜನು ಕೇಳ್ದೆ, ಇಲ್ಲ ಕಣಕ ಅಂದ್ಲು. ನೋಡಿದ್ರೆ ನೀನು ಪದ್ದಿ ಸುತ್ತ ಹಾಕೊಂಡು ಅಂಗಡಿಗೆ ಹೋಗಿ ಎಲ್ಲ ಸಾಲ ಪಾಲ ಎಲ್ಲ ತೀರ್ಸ್ಕೊಂಡ್ ಬಂದಿದ್ದೀರಾ, ನನ್ಗೇನು ಗೊತ್ತಿತ್ತು? ಸರಿಪಾ, ದುಡ್ಡಿಲ್ಲ ಅಂದ್ರೆ ಏನಂತೆ, ನಾನು ಕೊಡ್ತೀನಿ, ಇನ್ನೊಂದ್ ಕಿತ ನನಗೆ ಕೊಡುವಂತೆ. ಸರಿನಾ?
ಅಯ್ಯೋ, ಮಾಡ್ಲೇಬೇಕು ಕಣಕ್ಕ. ನೋಡಿ, ಆಮೇಲೆ ತಿನ್ನಕ್ಕದ್ದ ತಿನ್ನಕ್ಕಾಗಕ್ಕಿಲ್ಲ. ಹೊಸ ಸಾಲ ಕೊಡುವಂತೆ ಇನ್ನೇನ್ ಮತ್ತೆ? ಲೇ, ಏ ಕೆಂಪಿರಜಿ, ಬರ್ಲೆ ನೀವು ಮಾಡ್ಕೊ ತಿನ್ನೂರಂತೆತಿಗೆ. ಅಯ್ಯೋ, ನಾವಿಬ್ರು ನೋಡು, ನಾವೆಲ್ಲ ಆಷಾಢ ಮಾಡ್ತೀವಿ, ನೀವು ಶ್ರಾವಣ ಮಾಡ್ತೀರಾ. ಇನ್ನೇನ್ ಮತ್ತೆ? ಲೇ ರಾಜಿ, ಅವರಿಬ್ರು ತಗೋತಾರಂತೆ. ಇನ್ನ ಮನೇಲೇನು ನಾವು ಏನಾದ್ರೂ ಬರೀ ಒಂದೊಂದು 1.5 ಕೆಜಿನ ತಕೊಂಬಂದ್ಬಿಡ್ಮಬ್ಬ. ನಾವು ಇನ್ನೇನು ಅಟ್ಟೆ, ಇವ್ರ ಕುಟನ ಹೋಗ್ಬಿಟ್ಟು ತಕೊಂಬಂದ್ರೆ ಆಯ್ತಲ್ವೇ?
ಹ್ಞೂ ಕಣಮ್ಮಿ, ಇನ್ನು ನಿಜ ಹೇಳ್ತಿದ್ದಿ ಬಿಡ್ತಿಗೆ. ಇನ್ನೇನು ಮತ್ತೆ, ನಾಲ್ಕು ಜನ ಹೋಗಿ ತಕೊಂಬರೋಣ ಹೇಳಿ. ನಮ್ಗಂತೂ ಈ ಮಳೇಲಿ ತಿನ್ಬೇಕು ತಿನ್ಬೇಕು ಅನಿಸ್ತೈತಿ. ನಮ್ಮ ಮನೇಲಿ ಮಾಡಿರ್ಲಿಲ್ಲ. ಇನ್ನೇನು ಮತ್ತೆ, ಬರ್ರಿ. ನಾ ಇರು, ದುಡ್ಡು ಎತ್ಕೊಬತ್ತೀನಿ ಪುಟ್ಟಮ್ಮ, ಹೋಗುವಂತ.
ಮೇ, ನಂಗೂ ಜೊತೆಲಿ ಒಂದು ಬ್ಯಾಗ್ ಹಿಡ್ಕೊ ಬಾ. ಕೊಟ್ಟನ ಆಮೇಲೆ ಅಲ್ಲಿಂದ ಬಂದ್ಮೇಲೆ. ತಡಿ ರವಿ, ನಾನು ಒಂದು ಬ್ಯಾಗ್ ಎತ್ಕೊಬತ್ತೀನಿ ಆಟೋದಕ್ಕೆ.
ಮುಂದುವರಿತದೆ. ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಪ್ಲೀಸ್ ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ.